ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಅಮ್ಮು I Q ಏನಾಗಿರತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅತ್ತೆಯೇನು ನಿನ್ನ ಆಯ್ಕೆ ಏನಾಗಿದೆ ಅನ್ನೋದನ್ನ ಡಿಸೈಡ್ ಮಾಡು, ಒಂದು ಫ್ಯಾಮಿಲಿನ ಅಥವಾ ನಿನ್ನ ಕನಸ. ಕನಸಾಗಿದ್ರೆ ಈ ಮನೆಯಲ್ಲಿ ನೀನು ಕನಸಕ್ಕೋಸ್ಕರ ಈ ಮನೆಯನ್ನ ಹೊಸಲು ದಾಟಿದ್ರೆ ಇನ್ನು ಈ ಮನೆಗೆ ವಾಪಸ್ ಬರುವಾಗಿಲ್ಲ ಅಂತ ಹೇಳಿ ಕಂಡೀಷನ್ ಹಾಕಿ ಹೋಗ್ತಾರೆ. ಈ ಕಡೆ ಅಂತರ್ಪಟದ ಕನಸು ಹೊತ್ತಿರ್ತಕ್ಕಂಥ ಆರಾಧನಾ ಕುಸ್ತೆ ಹೋಗ್ತದಾಳೆ. ಅಲ್ಲೇ ಇರೋ ಅಮ್ಮು, ಏನ್ ಬೇಬಿ, ಏನ್ ಯೋಚನೆ ಮಾಡ್ತಿದ್ಯಾ? ಎಂಥ ಸಂದಿಗ್ಧತೆ ಅಲ್ವಾ ನಿಂದು? ಪಾಪ, ಒಂದ್ ಕಡೆ ಫ್ಯಾಮಿಲಿನ ಅಥವಾ ನಿನ್ ಕನ್ಸ, ಏನ್ ಆಯ್ಕೆ ಮಾಡ್ಕೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ವಾ? ತುಂಬ ಟೈಮ್ ಇಲ್ಲ. ಪಾಪ ಅಮ್ಮ ಈ ರೀತಿ ಮಾತಾಡಬಾರ್ದಿತ್ತು. ಛೇ, ಎಂಥ ಕೆಲಸ ಆಗೋಯ್ತು. ಬೇಗ ಬೇಗ ಯಾವುದೊಂದನ್ನಾದರೂ ಚೂಸ್ ಮಾಡ್ಕೊಳ್ಳೇಬೇಕಲ್ವಾ? ಬೇಗ ಚೂಸ್ ಮಾಡ್ಕೊ ಬೇಬಿ ಅಂತ ಹೇಳಿ ಕಾಲೆಳ್ದು ಅಮ್ಮು ಅಲ್ಲಿಂದ ಹೋದರೆ ಅಂತರ್ಪಟ ಅಂತರ್ಪಟದ ಕನಸು ಹೊತ್ತಿರ್ತಕ್ಕಂಥ ಆರಾಧನಾ ಕುಸ್ತೆ ಹೋಗಿದಾಳೆ. ನಂತರ ಈ ಕಡೆ ಪಕ್ಕದ ಮನೇಲಿ ರೀತಿಯವರು ಮನೆ ಕೆಲಸನ ಮಾಡ್ತಿದ್ದಾರೆ. ಮನೆ ಕೆಲಸನ ಮಾಡಿ ಯಾರಿಗೂ ಕಾಣಬಾರ್ದು ಅಂತ ಮುಖ ಮುಚ್ಕೊಂಡು ಹೋಗೋ ಟೈಮಲ್ಲಿ ಯಾರು ನೋಡ್ತಾ ಇದ್ರೆ ಸಾಕು, ಆರಾಧನಾ ಅಥವಾ ಅವ್ರ ಮನೆಯವರು ನೋಡ್ಬಿಟ್ರೆ ಎಡ್ಫುಟ್ ಆಗ್ಬಿಡತ್ತೆ ಅಂತ ಅನ್ಕೊಂಡಿದ್ದೆ ಸೀರೆಯಲ್ಲಿ ಮುಖ ಮುಚ್ಕೊಂಡು ಹೋಗ್ತಿದ್ರೆ ಅಲ್ಲೇ ಗಣಪತಿ ಅಂಕಲ್ ಫೋನಲ್ಲಿ ಮಾತಾಡ್ತಿರ್ತಾರೆ. ಈ ಕಡೆ ಫೋನಲ್ಲಿ ಮಾತಾಡ್ತಾನೆ, ಈ ಕಡೆ ರೇವತಿ ಅವ್ರನ್ನ ಗಮನಿಸೇ ಬಿಡ್ತಾರೆ. ಅವರ ಮುಖಕ್ಕೆ ಹೊತ್ತಿರ್ತಕ್ಕಂಥ ಸೀರೆ ಹಾಗೆ ಬಿದ್ದು ಹೋಗುತ್ತೆ. ತಕ್ಷಣ ಹಾಗೆ ಅವರು ಮುಖ ಮುಚ್ಕೊಂಡು ಹೊರಟೆ ಬಿಡ್ತಾರೆ. ಇವ್ರನ್ನ ಎಲ್ಲೋ ನೋಡಿದನಲ್ಲ, ಫ್ಯಾಮಿಲಿಯರ್ ಫೇಸ್ ಅನ್ನಿಸ್ತದ್ಯಲ್ಲ, ಎಲ್ಲಿ ನೋಡಿದ್ದೀನಿ? ಹೇ, ಇವರು ಆರಾಧನಾ ಅಮ್ಮ ತಾನೆ? ಪಕ್ಕಾ ಆರಾಧನಾ ಅಮ್ಮನೇ. ಇವ್ರೇನ್ ಮಾಡ್ತಿದ್ದಾರೆ ಇಲ್ಲಿ? ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಈ ವಿಶ್ವನ ಮೊದಲು ಅಮ್ಮಗೆ ಹೇಳಬೇಕು, ಅವಳು ಏನಾದರೂ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ ಗಣಪತಿ ಅಂಕಲ್ ಈ ವಿಶ್ವನ ಅಮ್ಮಗೆ ಹೇಳಬೇಕು ಅಂತ ಹೋಗ್ತಾರೆ. ನಂತರ ಬಾಗ್ಲು ಮುಂದೆ ಕುಸ್ತು ಈ ಕಡೆ ಕೂತ್ಕೊಂಡಿದ್ದಾಳೆ ಆರಾಧನಾ. ಏನ್ ಮಾಡಬೇಕು ಅಂತ ತೋಚ್ತಿಲ್ಲ. ಅಂತರ್ಪಟದ ಆ ಒಂದು ಲೋಗನ ಇಟ್ಕೊಂಡು ತನ್ನ ಕನಸಿನ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಅಂದು ಅಪ್ಪ ಅವಳ ಹತ್ರ ಪ್ರಾಮಿಸ್ ತಗೊಂಡಿದ್ದು, ನೋಡಮ್ಮ, ನೀನು ಎಂದೂ ಕೂಡ ಯಾರ ಕೈ ಕೆಳಗೂ ಕೆಲಸ ಮಾಡಬಾರ್ದು, ನೀನು ನಿನ್ನ ಕಾಲ ಮೇಲೆ ನೀನೇ ನಿಂತ್ಕೋಬೇಕು, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟು ಊಟ ಕೊಡಬೇಕು, ನಿನ್ನ ಕನ್ ನನ್ನ ಕನಸನ್ನ ನನ್ಸು ಮಾಡ್ತೀಯ ಅಲ್ವಾ ಅಂತ ಕೇಳಿದಾಗ ಖಂಡಿತ ಅಪ್ಪ, ನೀವು ಹೇಳ್ದಾಗೆ ಬದುಕ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿರ್ತಾಳೆ ಆರಾಧನಾ. ಆದರೆ ಇವತ್ತು ಆ ಪ್ರಾಮಿಸ್ನ ಉಳಿಸ್ಕೊಳ್ಳೋಕ್ಕಾಗ್ತಿರೋ ಪರಿಸ್ಥಿತಿಗೆ ಬಂದು ನಿಂತಿದ್ದಾಳೆ. ತ್ರಿಶಂಕುಸ್ತದಲ್ಲಿದ್ದಾಳೆ ಆರಾಧನಾ ಅಂತ ಹೇಳ್ಬೋದು. ಅಷ್ಟರಲ್ಲಿ ಮೂರ್ತಿ ಅಂಕಲ್ ಬರ್ತಾರೆ. ಒಳಗಡೆ ಅಮ್ಮು ಎಲ್ವನ್ನ ಕೂಡ ನೋಡಿ ಗಮನಿಸ್ತಿದ್ದಾಳೆ. ಮೂರ್ತಿ ಅಂಕಲ್ ಬಂದದ್ದೇ, ಏನು ಯೋಚನೆ ಮಾಡ್ತಿದ್ಯಾ, ತುಂಬಾನೇ ಫಾಸ್ಟ್ ಇದೆಯಾ ಅಮ್ಮ ನೀನು, ಇದೇ ರೀತಿ ಇರಬೇಕು ಇವತ್ತಿನ ಮಕ್ಕಳು, ಒಂದೇ ದಿನಕ್ಕೆ ಎಂಥ ಲೋಗೋ ಎಲ್ಲ ರೆಡಿ ಮಾಡಿಬಿಡಿದ್ಯಾ, ಲೋಗೋ ಅಂತೂ ಸಿಂಪ್ಲಿ ಸೂಪರ್ ಆಗಿದೆ ಅಂತರ್ಪಟ ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್. ಇದನ್ನೆಲ್ಲ ವಟಾರದಲ್ಲಿದ್ದಾಗ ಸುಶಾಂತ್ ಅವರೇ ರೆಡಿ ಮಾಡಿದ್ದು ಅಂದಾಗ ನಮ್ಮ ಸುಶಾಂತ್ ಎಷ್ಟು ಕ್ರಿಯೇಟಿವ್ ಆಗೆಲ್ಲ ಥಿಂಕ್ ಮಾಡ್ತಾನ, ಅದಕ್ಕೆಲ್ಲ ಕಾರಣ ನೀನೇನೆ, ನಿನಗೆ ಎಲ್ಲ ಕ್ರೆಡಿಟ್ ಸೇರ್ಬೇಕು ಇರಬೇಕು ಅಂತ ಹೇಳ್ತಿದ್ರು ಕೂಡ ಈ ಕಡೆ ಆರಾಧನಾ ಮುಖದಲ್ಲಿ ಆ ಒಂದು ನಗು, ಉತ್ಸಾಹ ಏನೂ ಕೂಡ ಇಲ್ಲ. ಇದನ್ನ ಮೂರ್ತಿ ಅಂಕಲ್ ಗಮನಿಸ್ತಾರೆ. ಯಾಕಮ್ಮ ಈ ರೀತಿ ಇದೆಯಾ, ಯಾಕೆ ಅದಕ್ಕೆ ಇದಕ್ಕೆ ಬೆಂಬಲ ಸೂಚಿಸ್ಲಿಲ್ವಾ? ಅದಕ್ಕೋಸ್ಕರ ಈ ರೀತಿ ಇದೆಯಾ? ನೋಡಮ್ಮ, ಎಲ್ಲರ ಬೆಂಬಲ ನಾವು ಒಂದು ಕನಸನ್ನು ಒಂದು ಗುರಿನೋ ಸಾಧಿಸೋಕೆ ಹೋದಾಗ ಎಲ್ಲರ ಬೆಂಬಲ ನಮಗೆ ಒಮ್ ಒಮ್ಮೆಲೆ ಸಿಗೋದಿಲ್ಲ. ಕೆಲವೊಬ್ಬರು ಅದಕ್ಕೆ ವಿರೋಧ ವ್ಯಕ್ತಪಡಿಸೇ ಪಡಿಸ್ತಾರೆ. ನಾವು ಏನೇ ಸಾಧನೆ ಮಾಡ್ತೀನಿ ಅಂತ ಹೊರಟಾಗ ಇಡೀ ಪ್ರಪಂಚ ನಮಗೆ ಬೆಂಬಲ ಸೂಚಿಸೋದಿಲ್ಲ. ನಾವು ಒಂಟಿಯಾಗೆ ಇರ್ತೀವಿ, ಒಂಟಿಯಾಗೆ ಮುಂದೆ ಸಾಗಬೇಕು ಕೂಡ. ತುಂಬ ಅಡೆತಡೆಗಳು ಬರುತ್ತೆ. ಯಾವುದೇ ಅಡೆತಡೆಗಳಿಗೆ ಜಗದೆ ಕುಗ್ದೆ ಅದನ್ನು ಎದುರಿಸ್ತಾ ಹೋಗಬೇಕಾಗತ್ತೆ. ಈ ತೊಂದರೆ ಕೊಡೋರು ಇರ್ತಾರಲ್ಲ, ಅವ್ರು ಯಾವಾಗಲೂ ಕೂಡ ಹೊರಗ್ನವರೇ ಆಗಿರಬೇಕು ಅಂತೇನಿಲ್ಲ. ಬಹಳಷ್ಟು ಸಮಯ ಅವರು ನಮ್ಮವರೇ, ನಮ್ಮ ಜೊತೆಲಿ ಇರೋರೇ ಆಗಿರ್ತಾರೆ. ನಮ್ಮವರೇ ಆಗಿದ್ದಾಗ ಅವ್ರನ್ನ ಎದುರಿಸೋಕೆ ನಾವು ಎಷ್ಟೇ ಗಟ್ಟಿಯಾಗಿದ್ರೂ ಕೂಡ ಸಾಕಾಗೋದಿಲ್ಲ. ಯಪ್ಪ ಸಾಕಾಗೋಯ್ತು ಸಾಕು ಅಂತ ಹೇಳಿ ಕುಸ್ತೋಗ್ಬಿಡ್ತೇವೆ ನಾವು. ತುಂಬ ಈಸಿಯಾಗಿ ಅಂದ್ಕೊಂಡಿದ್ದು ಎಲ್ಲವನ್ನ ಕೂಡ ಮಾಡಿಬಿಟ್ರೆ ಅದನ್ನು ಸಾಧನೆ ಅಂತ ಹೇಗಂತಾರಮ್ಮ ಆರಾಧನಾ? ನಾವು ಅಂದ್ಕೊಂಡಿದ್ದನ್ನು ಮಾಡಬೇಕು. ಅದನ್ನು ಮಾಡಬೇಕು ಅಂದಾಗ ಬರೋ ಅಡೆತಡೆಗಳನ್ನ ಧೈರ್ಯವಾಗಿ ಎದುರಿಸ್ಬೇಕು. ನಮ್ಮ ಗುರಿ ಕಡೆ ನಾವು ಸನ್ನದ್ಧರಾಗಿ ಹೋಗಬೇಕು. ಯಾರೇ ಏನೇ ಮಾಡಿ ಅದನ್ನು ತುಳಿಯೋಕೆ ನೋಡಿದ್ರು ಕೂಡ ನಾವು ಕುಗ್ದ ನಮ್ಮ ದಾರಿಲಿ ನಾವು ಮುಂದುವರೆದು ಆ ಸಾಧನೆ ಕಡೆ ಹೆಜ್ಜೆ ಇಡಬೇಕು. ನಾನು ಸುಶಾಂತ್ ಧರ್ಮ ಯಾವತ್ತೂ ಕೂಡ ನಿನ್ನ ಜೊತೆನೇ ನಿಂತಿರ್ತೀವಿ ಅಂತ ಮೂರ್ತಿ ಅಂಕಲ್ ಹೇಳ್ತಿದ್ದಾಗೆ, thank you uncle. ಇಲ್ಲಿ ತನಕ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ, ಏನು ಮಾಡಬೇಕು ಅಂತಾನೆ ತೋಚ್ದೆ, ಹಾಗೆ ಕುತ್ಕೊಂಡ್ಬಿಟ್ಟಿದ್ದೆ. ಆದರೆ ಈ ಕ್ಷಣಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೀವು ನನಗೆ ಅರ್ಥ ಮಾಡಿಸಿದ್ರಿ. ಈ ಕ್ಷಣಕ್ಕೆ ನನಗೆ ಏನು ಬೇಕೋ ಅದನ್ನು ಹೇಳಿದ್ರಿ, ತುಂಬಾ thanks uncle ಅಂತ ಆರಾಧನಾ ಹೇಳ್ತಾಳೆ. ನಂತರ ಮೂರ್ತಿ ಅಂಕಲ್, ಅಂತರ್ಪಟದ ನಿನ್ನ ಕನಸು ಯಾವಾಗಲೂ ಕೂಡ ಹೀಗೆ ಇರಬೇಕು. ಇದು ಈ ಕ್ಷಣಕ್ಕಿನ ಕ್ಷಣದ ನಿಲುವಾಗಿರಬಾರ್ದು, ಅದು ಯಾವತ್ತೂ ಕೂಡ ಇಷ್ಟೇ ಗಟ್ಟಿಯಾಗಿರಬೇಕು. ಯಾವುದೇ ಕ್ಷಣಕ್ಕೂ ಕೂಡ ನೀನು ಅದನ್ನು ಬಿಟ್ಕೊಡ್ಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡಂತ ಅಮ್ಮು ಏನೇ ಒಂದು ಮೋಟಿವೇಶನಲ್ ಸ್ಪೀಚು ಹೇಳಿದ ತಕ್ಷಣ ಅವಳು ಅನ್ಕೊಂಡಿದ್ದೆಲ್ಲ ಆಗ್ಬಿಡತ್ತೆ. ಈ ಆರಾಧನಾನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ, ಏನು ಮಾಡೋದು ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಗಣಪತಿ ಅಂಕಲ್ ಬರ್ತಾರೆ. ನಂತರ ಗಣಪತಿ ಅಂಕಲ್ ನಿನ್ನ ಹತ್ರ ಮಾತಾಡಬೇಕು ಅಮ್ಮ ಅಂದಾಗ, ಬಿಡಿ ಮಾವ, ನಂದೇ ಟೆನ್ಷನ್ ನನಗಾಗಿದೆ, ನಿಮ್ದು ಒಳ್ಳೆ ಅಂತ ಹೇಳಿದಾಗ ನಿನ್ನ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಬಾಯ್ಲಿ ಅಂತ ಹೇಳಿ ಗಣಪತಿ ಅಂಕಲ್ ಅಮ್ಮನ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಮೂರ್ತಿ ಅಂಕಲ್ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ಈ ಕಡೆ ಆರಾಧನಾ ಕರೀತಾರೆ, ತಗೊಮ್ಮ ಅಂತ ಹೇಳಿದಾಗ ಏನು ಅಂಕಲ್ ಇದು ಅಂತ ಹೇಳಿದ್ರೆ, ತೆಗೆದು ನೋಡಮ್ಮ ನೀನೇ ಅಂತ ಹೇಳ್ತಿದ್ದಾರೆ. ತೆಗೆದು ನೋಡಿದ್ರೆ ಫೋನ್ ಅಂತ ಹೇಳಿದಾಗ, ನಿಂದೇನು ಫೋನ್ ಹಾಳಾಗೋಗಿತ್ತಂತಲ್ಲ ಅದಕ್ಕೆ ಅಂದಾಗ, ಅಂಕಲ್ ನೀವು ಇದೆಲ್ಲ ನಾನೆಲ್ಲ ಮತ್ತೆ ಅನ್ಕೊಡ್ತಿರೋದು, ನಿನ್ನ ಗಂಡ ಫೋನ್ ಮಾಡಿ ನನ್ನ ಹೆಂಡತಿ ಫೋನ್ ಹೊಡೆದೋಗಿದೆ, ದಯವಿಟ್ಟು ಅಂಕಲ್ ಹೋಗಿ ಫೋನ್ ತೊಗೊಂಡೋಗಿ ಕೊಡಿ ಅಂತ ಹೇಳ್ದ, ನಾನು ಅದನ್ನು ತಲುಪಿಸೋ ಕೆಲಸ ಮಾಡ್ತೇನೆ ಅಷ್ಟೇ. ನಿನ್ನ ಗಂಡಂಗೆ ನಿನ್ನ ಜೊತೆ ಒಂದಿನ ಕೂಡ ಮಾತಾಡದೆ ಇರೋಕ್ಕಾಗಲ್ವಂತೆ. ನಾನೇ ಹೇಳಿದೆ ನಾಳೆನೇ ಬರ್ತಿದ್ದೀನೋ ಬರ್ತಿದ್ಯಲ್ಲೋ, ನೀನೇ ಬರ್ತೀಯಲ್ಲ, ನೀನೇ ಕೊಡಿಸು ಅಂದರೆ, ಇಲ್ಲ ಅಂಕಲ್ ಈಗಲೇ ತೊಗೊಂಡೋಗಿ ಕೊಡಿ ಅಂತ ಹೇಳ್ದ. ಅದಕ್ಕೆ ನಾನು ಎಲ್ಲ ಕೆಲಸನೂ ಬಿಟ್ಟು ನಿನಗೆ ಫೋನ್ ತಗೊಟ್ಟಿದ್ದೇನೆ ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್. ಈ ಫೋನನ್ನು ನೋಡಿದೆ ಆರಾಧನೆಗೆ ಫುಲ್ ಖುಷಿ ಆಗ್ತದೆ. ನಂತರ ಆರಾಧನಾ thank you uncle, thank you so much ಅಂದಾಗ, ನಿನ್ನ ಮತ್ತೆ ಸುಶಾಂತ್ ಪ್ರೀತಿ ಹೀಗೆ ಇರಲಿ, ಜೊತೆಗೆ ನೀವಿಬ್ರು ಯಾವಾಗಲೂ ಕೂಡ ಹೀಗೆ ಖುಷಿ ಖುಷಿಯಾಗಿರಿ, ಹೋಗಿ ನಿನ್ನ ಗಂಡನ ಜೊತೆ ಮಾತಾಡು, ನಿನ್ನ ಕನಸನ್ನ ಈಡೇರಿಸ್ಕೊ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಮೂರ್ತಿ ಅಂಕಲ್. ನಂತರ ಈ ಕಡೆ ಗಣಪತಿ ಅಂಕಲ್ ಅಮ್ಮನ್ನ ಕರ್ಕೊಂಡು ರೂಮಿಗೆ ಬಂದು ಲಾಕ್ ಹಾಕಿ, ಅಮ್ಮ ಪಕ್ ರೇವತಿ ಅವ್ರು ಬಂದಿದ್ರು ಅಂತ ಹೇಳ್ತಾರೆ. ಯಾವ ರೇವತಿ ಏನು ಅಂತ ಕೇಳಿದಕ್ಕೆ ಅದೇ ಆರಾಧನಾ ಅಮ್ಮ ರೇವತಿ ಅಂತ ಹೇಳಿದಾಗ ಏನು ಅವಳು ಬಂದ್ಬಿಟ್ಲಾ, ಬೆಳಗ್ಗೆ ತಾನೇ ಅವ್ನು ಯಾವನೋ ಬಂದಿದ್ದ, ಈಗ ಇವಳ ನೋಡಿ ಅಂಕಲ್, ದಯವಿಟ್ಟು ಮಾವ ಈ ಎಲ್ಲ ವಿಷಯಗಳನ್ನ ದಯವಿಟ್ಟು ನನ್ನ ಹತ್ರ ಹೇಳೋಕೆ ಬರಬೇಡಿ, ನನಗೆ ತುಂಬಾ ಇರಿಟೇಟ್ ಆಗುತ್ತೆ ಅಂದಾಗ, ಅಯ್ಯೋ ಆ ರೇವತಿ ಬಂದಿದ್ದದ್ದು ನಮ್ಮ ಮನೆಗಲ್ಲ ಪಕ್ಕದ ಮನೆಗೆ ಅಂದಾಗ, ಪಕ್ಕದ ಮನೆಗ ಅಲ್ಲೇನಿದೆ ಅವಳ ಕೆಲಸ, ಅವಳು ಯಾಕೆ ಅಲ್ಲಿಗೆ ಬಂದಿದ್ಲು ಅಂತ ಅಮ್ಮ ಹೇಳ್ತಿದ್ದಾರೆ. ನಂತರ ಈ ಕಡೆ ಗಣಪತಿ ಅಂಕಲ್ ನನ್ಗೆ ಯಾಕೋ ಆ ಯಮ್ಮನ್ ಗೆಟಪ್ ನೋಡ್ತಾ ಇದ್ರೆ ಮುಖ ಮುಚ್ಕೊಂಡು ಹೋದ್ರು, ಮನೆ ಕೆಲಸಕ್ಕೆ ಪಕ್ಕಾ ಬಂದಿದ್ದಾರೆ ಅಂತ ಅನ್ಸುತ್ತೆ ಅಂದಾಗ, ನಿಜನ ಮಾವ ನೀವು ಹೇಳ್ತಿರೋದು, ವಾವ್ ಸೂಪರ್ ಅಂತ ಅಮ್ಮ ಹೇಳ್ತಿದ್ದಾರೆ. ಹೌದಮ್ಮ, ನನ್ಗೆ ಯಾಕೋ ಅವ್ರ ಮುಖ ಮುಚ್ಕೊಂಡು ಹೆದರ್ಕೊಂಡು ಹೆದರ್ಕೊಂಡು ಹೋಗಿದ್ದು ನೋಡಿದ್ರೆ ಕೆಲಸಕ್ಕೆ ಬಂದಿರೋದು ಅಂತ ಅನ್ಸುತ್ತೆ ಅಂತ ಗಣಪತಿ ಅಂಕಲ್ ಹೇಳ್ತಾರೆ. ನಂತರ ಮುಂದುವರೆದಂತ ಅಮ್ಮ, ವಾವ್ ಅಂಕಲ್ ಸೂಪರ್ ನ್ಯೂಸ್ ಹೇಳಿದ್ರಿ, ಎಷ್ಟು ಎಂಥ ನ್ಯೂಸ್ ಹೇಳಿದ್ರಿ ಮಾವ ನೀವು, ತಿರ್ಗಂಬರ್ಗ ಆರಾಧನಾ ನನ್ನ ಕೈಗೆ ಸಿಗಾಕೋತಾಳಲ್ಲ, ಓ ಮೈ ಗಾಡ್ ಎಂಥ ಬ್ರೇಕಿಂಗ್ ನ್ಯೂಸ್ ಇದು, ಈಗ ತಾನೇ ಹೇಗೆ ಅವಳನ್ನ ಕಂಟ್ರೋಲ್ ಮಾಡಲಿ ಅಂತ ಆಲೋಚನೆ ಮಾಡ್ತಿದ್ದೆ, ಈಗ ಒಂದು ಒಳ್ಳೆ ಟಾಪಿಕ್ ಸಿಕ್ತು ಅಂತ ಖುಷಿ ಪಡ್ತಿದ್ದಾರೆ. ನಂತರ ಮುಂದುವರೆದಂಥ ಅಮ್ಮು, ನಿಜವಾಗ್ಲೂ ಅದು ರೇವತಿನೇ ಆಗಿದ್ದು, ಮನೆ ಕೆಲಸಕ್ಕೆ ಬಂದಿದ್ರ ಅದೇ ಪಾಯಿಂಟ್ನ ಇಟ್ಕೊಂಡು ಆರಾಧನಾನ ಆಟ ಆಡಿಸ್ಬೋದು ಅಂತ ಹೇಳಿ ಇಬ್ಬರು ಕೂಡ ಕೈ ಕೈ ಹೊಡ್ಕೊಂಡು ಸೂಪರ್ವಾಗಿ ಪ್ಲ್ಯಾನ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಸುಶಾಂತ್ ಜೊತೆ ವಿಡಿಯೋ ಕಾಲಿಂಗಲ್ಲಿ ಮಾತಾಡ್ತಿದ್ದಾರೆ. ಇಷ್ಟೊಂದು ಅರ್ಜೆಂಟ್ ಏನದು ಸುಶಾಂತ್, ಹೊಸ ಫೋನ್ ಕೊಡ್ಸೋದಕ್ಕೆ ಅಂತ ಹೇಳಿದ್ರೆ ನಿಮ್ಮ ಜೊತೆ ಮಾತಾಡಬೇಕು ಅಲ್ವಾ, ಪದೇ ಪದೇ ಅಕ್ಕಂಗೆ ಫೋನ್ ಮಾಡಬೇಕಾಗತ್ತೆ, ಯಾಕಂದರೆ ನಿಮ್ಮ ಹತ್ರ ಫೋನ್ ಇಲ್ಲ, ಅಕ್ಕಂಗೆ ಎಷ್ಟು ಸತಿ ಡಿಸ್ಟರ್ಬ್ ಮಾಡೋದು, ಅವಳಿಗೂ ಕೂಡ ಫೋನ್ ಬೇಕಾಗತ್ತಲ್ವ, ಅದಕ್ಕೆ ಸುಮ್ಮನೆ ಅವಳಿಗೆ ಯಾಕೆ ತೊಂದರೆ ಅಂತ ಫೋನ್ ಕೊಡಿಸಿ ಅಂತ ಹೇಳಿದ್ದು ಅಂತ ಹೇಳ್ತಿದ್ದಾರೆ ಸುಶಾಂತ್. ಅದಕ್ಕೆ ಇಲ್ಲಿ ಆರಾಧನಾ ನಾಳೆನೇ ನೀವು ಬರ್ತಿದ್ರಲ್ವಾ ಅಂತ ಹೇಳಿದ್ದಕ್ಕೆ, ನಾಳೆ ತನಕ ನಿಮ್ಮ ನೋಡ್ದೆ ನನಗಿರೋಕ್ಕಾಗಲ್ವಲ್ಲ, ನೀವಿರ್ತಿದ್ರ ನೋಡ್ದೆ ಅಂತ ಹೇಳೋದಕ್ಕೆ ಇಲ್ಲ ಅಂತ ಆರಾಧನಾ ಕೂಡ ಹೇಳ್ತಾಳೆ. ಅಂದಮೇಲೆ ಈಗ ಫೋನ್ ಇಷ್ಟ ಆಯ್ತಾ ಇಲ್ವಾ ಹೇಳಿ ಅಂದಾಗ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಇಷ್ಟೊಂದು ಕಾಸ್ಟ್ಲಿ ಫೋನ್ ಬೇಡ ಬೇಡವಾಗಿತ್ತು ಅಂತ ಅನಿಸುತ್ತೆ ಅಂತ ಆರಾಧನಾ ಹೇಳಿದ್ದಕ್ಕೆ, ಅದೆಲ್ಲ ನಿಮಗೆ ಬೇಕಾಗಿಲ್ಲ, ಸುಮ್ಮನೆ ವಿನಾಕಾರಣ ಎಕ್ಸ್ಟ್ರಾ ಕ್ವೆಶನ್ಸ್ನ ಕೇಳಬಾರ್ದು ನೀವು ಅಂತ ಸುಶಾಂತ್ ಹೇಳ್ತಾರೆ. ನಂತರ ಇಲ್ಲಿ ಆರಾಧನಾ ಹಾಗೆ ಯೋಚನೆ ಮಾಡ್ತಿರ್ತಾಳೆ, ಏನಾಯಿತು ಆರಾಧನಾ ಅಂತ ಕೇಳ್ತಿದ್ರೆ ಸುಶಾಂತ್ ಈ ಕಡೆ ಅದು ಹೇಗೆ ಹೇಳಿ ಅತ್ತೆ ಹೇಳಿದ ವಿಷಯನ ಅಂತ ಅನ್ಕೋತಿದ್ದಾಳೆ. ನಂತರ ನೀವು ಕನಸು ಮತ್ತು ಭವಿಷ್ಯದಲ್ಲಿ ಎರಡು ಆಯ್ಕೆಯಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕು ಅಂದರೆ ಏನು ಆಯ್ಕೆ ಮಾಡ್ಕೋತೀರಾ ಸುಶಾಂತ್ ಅಂತ ಕೇಳ್ತಿದ್ರೆ, ಯಾಕೆ ಪ್ರಶ್ನೆ ಕೇಳ್ತಿದ್ರ ಅಂದಾಗ ಸುಮ್ಮನೆ ಆಲೋಚನೆ ಬಂತು ಅದಕ್ಕಷ್ಟು ಕೇಳ್ತಿದ್ದೀನಿ ಅಂತ ಆರಾಧನಾ ಹೇಳ್ತಾಳೆ. ನಾನಂತೂ ಕನಸೇ ಆಯ್ಕೆ ಮಾಡ್ಕೊಳ್ಳೋದಪ್ಪ, ನನ್ನ ಕನಸು ಈಡೇರಿದ್ರೆ ನಮ್ಗೆ ಬೇಕಾಗಿರೋ ಭವಿಷ್ಯನ ಕಟ್ಕೋಬಹುದಲ್ವಾ ಅಂತ ಸುಶಾಂತ್ ಹೇಳ್ತಾರೆ. ನಂತರ ಇಲ್ಲಿ ಆರಾಧನಾ, ನಾಳೆ ನನ್ನ ಲೈಫಲ್ಲಿ ಒಂದು ಮುಖ್ಯವಾದ ನಿರ್ಧಾರನ ತಗೋಬೇಕು ಅಂತ ಇದ್ದೇನೆ, ಅದಕ್ಕೆ ನಿಮ್ಮ ಸಪೋರ್ಟ್ ಇದ್ದೇ ಇರತ್ತಲ್ವಾ ಸುಶಾಂತ್ ಅಂತ ಕೇಳಿದಕ್ಕೆ ಏನು ಮಾಡೋಕೆ ಹೊರಟಿದ್ದೀರಾ ಅಂದಾಗ ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಒಂದು ನಿರ್ಧಾರ ತಗೋಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಸಪೋರ್ಟಾಗಿರ್ತೀರಾ ಅಲ್ವಾ ಅಂದಾಗ ನನಗೆ ನಂಬಿಕೆ ಇದೆ, ನೀವು ಏನೇ ಮಾಡಿದ್ರೂ ಕೂಡ ಸರಿಯಾಗಿ ಮಾಡ್ತೀರಾ, ಎಲ್ಲರ ಒಳ್ಳೇದಕ್ಕೆ ಮಾಡ್ತೀರಾ, ನಾನು ಯಾವಾಗಲೂ ಕೂಡ ನಿಮ್ಮ ನಿರ್ಧಾರಕ್ಕೆ ಬಲವಾಗೇ ಇರ್ತೀನಿ, ಜೊತೆಯಾಗೇ ಇರ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಜೊತೆ ಇರ್ತೀನಿ ನಾನು ಅಂತ ಸುಶಾಂತ್ ಹೇಳ್ತಾರೆ. Thank you Sushant ಅಂತ ಆರಾಧನಾ ಹೇಳಿದಕ್ಕೆ ಯಾಕ್ರಿ thanks ಹೇಳ್ತಿದ್ರಾ, ನಾನು ನಿಮ್ಮ ಗಂಡ, ನನಗೆಲ್ಲ thanks ಹೇಳ್ತಾರಾ, ಇದು ನನ್ನ ಕರ್ತವ್ಯ ನಿಮ್ಮ ಜೊತೆ ನಿಲ್ಲೋದು, ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೆ ನಿಂತಿರ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಸುಶಾಂತ ಈ ರೀತಿ ಹೇಳಿದ್ರಿಂದ ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಖುಷಿ ಪಡ್ತಿದ್ದಾಳೆ ಆರಾಧನಾ. ನಂತರ ದೇವ್ರ ಮನೇಲಿ ಕೂತು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಿರ್ಬೇಕಿದ್ರೆ ಅತ್ತೆ ಬರ್ತಾರೆ. ಆರಾಧನಾ ಮತ್ತೆ ಅತ್ತೆ ಮುಖಾಮುಖಿ ಆಗಿದ್ದಾರೆ. ಆಗ ಆರಾಧನೆಗೆ ಅತ್ತೆ ಹೇಳಿದ ಮಾತುಗಳು ನೆನಪಾಗ್ತದ. ನಿನ್ನ ಉದ್ದೇಶ ಏನೇ ಇರ್ಬೋದು, ಯಾವುದೇ ಕಾರಣಕ್ಕೂ ನೀನು ಅಂತರ್ಪಟದ ಕನಸಿನಿಂದ ಹೋಗಬಾರ್ದು. ಆ ರೀತಿ ಹೋಗಬೇಕು ಅಂದರೆ ಈ ಮನೇನ ತುರಿಬೇಕಾಗತ್ತೆ. ನಿನಗೂ ಈ ಮನೆಗೂ ಯಾವುದೇ ರೀತಿ ಸಂಬಂಧ ಇರುವುದಿಲ್ಲ. ಈ ಮನೆ ಹೊಸಲನ್ನ ದಾಟಿ ಹೋದರೆ ಇನ್ನು ಈ ಮನೆಗೆ ವಾಪಸ್ ಬರೋ ಹಾಗಿಲ್ಲ ನೀನು ಅಂತ ಹೇಳಿದ ಮಾತುಗಳು ನೆನಪಾಗ್ತದೆ ಆರಾಧನಾಗೆ. ನಂತರ ಸಾವಿತ್ರಿ ಅವರು ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ದೇವ್ರ ಮುಂದೆ ಕೂತಂತ ಆರಾಧನಾ, ದೇವ್ರೆ ನನಗೆ ತುಂಬಾ ಗೊಂದಲ ಗೊಂದಲ ಆಗ್ತದೆ, ಏನು ಆಯ್ಕೆ ಮಾಡ್ಕೊಳ್ಳಿ? ಕನಸಿನ ಹಿಂದೆ ಹೋದರೆ ನಾನು ಈ ಮನೇನ ತೊರಿಬೇಕಾಗತ್ತಾ? ಈ ಕನಸನ್ನ ಬಿತ್ತಿತ್ತು ಅಪ್ಪ, ಅದಕ್ಕೆ ನೀರಿರ್ತಿದ್ದು ರಾಜ್, ಇವತ್ತು ಮಾವನ ಸಪೋರ್ಟ್ ಕೂಡ ಇದೆ, ಏನು ಆಯ್ಕೆ ಮಾಡ್ಕೋಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನಂತರ ಅವಳಿಗೆ ಅಪ್ಪ ಹೇಳಿದ ಮಾತು ನೆನಪಾಗುತ್ತೆ, ನಿನ್ನ ಕಾಲ ಮೇಲೆ ನೀನು ನಿಂತ್ಕೋಬೇಕು, ಯಾರ ಕೈ ಕೆಳಗೂ ನೀನು ಕೆಲಸ ಮಾಡಬಾರ್ದು ಅನ್ನೋದು. ನಂತರ ಮಾವ ಹೇಳಿದ್ದು, ನೀನು ಸುಂದರವಾಗಿ ಕಟ್ಟಿರುವ ಅಂತರ್ಪಟ ಕಂಪ್ನಿ ಈ ನಾಲ್ಕು ಗೋಡೆ ಒಳಗೆ ಅದು ಮುಳುಗೋಗ್ಬಾರ್ದು, ಅದು ಜಗತ್ತಿನಲ್ಲಿ ಪ್ರಪಂಚದಲ್ಲಿ ಅದು ದೊಡ್ಡದಾಗಿ ಬೆಳಿಬೇಕು ಅಂತ ಹೇಳಿದ ಮಾತುಗಳು ಎಲ್ಲವೂ ಕೂಡ ಆರಾಧನಾಗೆ ನೆನಪಾಗ್ತದೆ. ನಂತರ ಮೂರ್ತಿ ಅಂಕಲ್ ಹೇಳಿದ ಸಾಧನೆನ ಸಾಧಿಸಬೇಕು ಅಂದರೆ ಸಾಕಷ್ಟು ಅಡೆತಡೆಗಳು ಬರುತ್ತೆ, ಅದೆಲ್ಲ ಕಲ್ಲು ಮುಳ್ಳುಗಳನ್ನ ದಾಟಿ ಹೋಗಬೇಕು. ಯಾರೇ ಬಂದರೂ ಅದನ್ನು ನೀನು ಸರಿಸಿ ಮುಂದೆ ಸಾಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ನಿಲ್ಬಾರ್ದು. ಆ ಅಂತರ್ಪಟ ಕನಸಿನತ್ತ ನೀನು ಸಾಗಿ ಅದನ್ನು ಸಾಧಿಸಲೇಬೇಕು ಅಂತ ಹೇಳಿದ ಮಾತುಗಳು ಕೂಡ ನೆನಪಾಗುತ್ತೆ. ನಂತರ ಈ ಕಡೆ ಮಾವ ಹೇಳಿದ ಮಾತುಗಳು, ಎಂಥ ಸಂದರ್ಭ ಬಂದರೂ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗು ತನ್ನ ನಿರ್ಧಾರ ಮಾತ್ರ ಮಾಡಬಾರ್ದು, ನನಗೆ ಮಾತು ಕೊಡು ಅಂತ ಹೇಳಿದ್ದು ಮಾತು ಕೊಟ್ಟಿದ್ದು ನೆನಪಾಗುತ್ತೆ. ಸುಶಾಂತ್ ಕನಸು ಭವಿಷ್ಯ ಅಂತ ಬಂದರೆ ಕನಸನ್ನೇ ನಾನು ಆಯ್ಕೆ ಮಾಡ್ಕೊಳ್ಳೋದು, ಅದಕ್ಕೆ ನನ್ನ ಓಟ್. ಯಾಕಂದರೆ ಕನಸು ನನಸಾದರೆ ನಮಗೆ ಹೇಗೆ ಭವಿಷ್ಯ ಬೇಕು ಅದನ್ನು ರೂಪಿಸ್ಕೋಬಹುದಲ್ವಾ ಅಂತ ಹೇಳಿದ ಸುಶಾಂತ್ ಮಾತು ಕೂಡ ನೆನಪಾಗುತ್ತೆ ಆರಾಧನಾಗೆ. ಇದೆಲ್ಲ ನೆನಪು ಮಾಡಿಕೊಂಡು ಯೋಚನೆ ಮಾಡ್ದಂಥ ಆರಾಧನಾ ಒಂದು ತೀರ್ಮಾನಕ್ಕೆ ಬಂದೇ ಬಿಡ್ತಾಳೆ. ನಂತರ ಅತ್ತಿನ ಮಾ ಅತ್ತೆ ಜೊತೆ ಮಾತಾಡೋದಕ್ಕೆ ಬಂದರೆ ಇಲ್ಲಿ ಸಾವಿತ್ರಿ ಅವರು ಕೆಲಸದವ್ರ ಜೊತೆ, ಏನಿದು ಮುನಿಯಮ್ಮ ಗ್ಲಾಸ್ನ ಈ ರೀತಿ ತೊಳಿತಾರ, ಟೇಬಲ್ನ ಈ ರೀತಿ ಒರೆಸ್ತಾರ, ಅಲ್ಲಿ ನೋಡಿ ಎಷ್ಟು ಗಲೀಜಿದೆ, ಇಷ್ಟು ವರ್ಷ ಆಯಿತು ಈಗಲೂ ಕೂಡ ಕೆಲಸ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ಬೇಕಾ ಅಂತ ಸಾವಿತ್ರಿ ಅವರು ಕೆಲಸದವ್ರ ಜೊತೆ ಮಾತಾಡ್ತಿದ್ದ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಆ ಕಡೆ ಅಮ್ಮು ಕೂಡ ನಿಂತಿದ್ದಾಳೆ, ಈ ಕಡೆ ಆರಾಧನಾ ಬಂದಿದ್ದಾಳೆ. ನಂತರ ಈ ಕಡೆ ಆರಾಧನಾ ಮಾತು ಶುರು ಮಾಡಿದಾಗ ಕೆಲಸದವ್ರನ್ನ ಕಳಿಸಿ ಸಾವಿತ್ರಿ ಅವರು ಆರಾಧನಾ ಜೊತೆ ಮಾತಿಗೆ ನಿಂತ್ಕೋತಾರೆ. ಈ ಕಡೆ ಆರಾಧನಾ, ನೀವು ನನಗೆ ಕನಸ ಅಥವಾ ಈ ಫ್ಯಾಮಿಲಿನ ಅಂತ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ರೆ ನನ್ನ ಆಯ್ಕೆನ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ ಏನು ನಿನ್ನ ಆಯ್ಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಮ್ಮು ಕೂಡ ಕೇಳಿಸ್ಕೊತಿದ್ದಾನೆ, ನನ್ನಲ್ಲಿ ಈ ಅಂತರ್ಪಟ ಕನಸನ್ನ ಬಿತ್ತಿದ್ದು ಎಲ್ಲವೂ ಕೂಡ ನನ್ನ ತಂದೆ ತಂದೆ ಕನಸನ್ನ ಯಾವ ಮಗಳು ತಾನೆ ಬೇಡ ಅಂತ ಹೇಳೋಕ್ಕಾಗತ್ತೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಅಮ್ಮು ಶಾಕ್ ಆಗ್ತಿದ್ದಾಳೆ. ನಾನು ಚಿಕ್ಕದ್ರಿಂದ ಅದೇ ಕನಸಿನ ಜೊತೆ ಬೆಳೆದವಳು, ಆ ನಂತರ ನಿಮ್ಮ ಮಗ ಬಂದು ಅದಕ್ಕೆ ನೀರೆರೆದ್ರು, ಈಗ ಮಾವನೂ ಅದಕ್ಕೆ ಬೆಂಬಲ ಕೊಡ್ತಿದಾರ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಮೂರ್ತಿ ಅಂಕಲ್ ಕೂಡ ಬರ್ತಾರೆ.
ಅಂತ ಕನಸನ್ನ ಹೇಗೆ ಬಿಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾಗ್ಲೇ ಈ ಕಡೆ ಹಾಗಿದ್ರೆ ನಿನ್ನ ನಿರ್ಧಾರ ನಿನ್ನ ಕನಸಿನಿಂದ ಹೋಗೋದಾ? ಹಾಗಿದ್ರೆ ಮನೆ ಬಾಗ್ಲು ತರ್ತದ, ಇಲ್ಲಿಂದ ಹೋಗ್ತಾ ಇರಬಹುದು ಅಂತ ಹೇಳ್ತಾರೆ ಸಾವಿತ್ರಿ ಅವರು. ನನ್ನ ಮಾತಿನ್ನೂ ಕೂಡ ಮುಗ್ದಿಲ್ಲ. ಈ ಕ್ಷಣಕ್ಕೆ ನನಗೆ ನನ್ನ ಅಂತರ್ಪಟದ ಕನಸಿನಿಗಿಂತ ಈ ಮನೆ ಸುಸಿಯಾಗಿರೋದೇ ಮುಖ್ಯ ಅಂತ ಅನ್ನಿಸ್ತದೆ ಅಂತ ಹೇಳ್ತಾಳೆ ಆರಾಧನಾ. ನನಗೆ ನನ್ನ ಕನಸಿಗಿಂತ ನಿಮ್ಮ ಸುಸಿಯಾಗಿರೋದು ಮುಖ್ಯ, ನನ್ನ ಮನೇಲಿರೋದು ಮುಖ್ಯ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸಾವಿತ್ರಿ ಮತ್ತು ಅಮ್ಮು ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ನಿಮ್ಮ ಸೊಸಿ ಆಗಿರೋದು, ನೀವು ನನ್ನ ಸೊಸಿ ಅಂತ ಒಪ್ಕೊಳ್ಳೋದು ಮುಖ್ಯ ಅಂತ ಹೇಳ್ತಿದ್ದಾಳೆ. ಈ ಕಡೆ ಮೂರ್ತಿ ಅಂಕಲ್ಗೂ ಆರಾಧನಾ ನಿರ್ಧಾರ ಸರಿ ಅಂತಾನೆ ಅನ್ನಿಸ್ತದೆ. ಈ ಕಡೆ ಬಾಂಬ್ ಬ್ಲಾಸ್ಟ್ ಆಗಿರೋ ರೀತಿ ಅನ್ನಿಸ್ತದೆ ಅಮ್ಮು ಮತ್ತೆ ಸಾವಿತ್ರಿಗೆ. ಅವ್ರೇನು ಅಂತ ಅನ್ಕೊಂಡ್ರು ಕನಸಿಂದ ಹೋಗ್ತಿದ್ದಾಗೆ ಅವಳನ್ನ ಮನೆಯಿಂದ ಆಚೆ ಕಳ್ಸೋಣ ಅಂತ. ಆದ್ರೆ ಇಲ್ಲಿ ನಾನು ನಿಮ್ಮ ಸೊಸಿಯಾಗಿರೋದು ಮುಖ್ಯ, ನೀವು ನನ್ನ ಸೊಸಿ ಅಂತ ಒಪ್ಕೊಳ್ಳೋದು ಮುಖ್ಯ. ನಿಜ ಹೇಳಬೇಕು ಅಂದ್ರೆ ಒಂದು ಮಾತಿದೆ, ಅಮ್ಮನ ಪ್ರೀತಿ ಸಂಪಾದನೆ ಮಾಡೋಕ್ಕಿಂತ ಮತ್ತೊಂದು ಸಾಧನೆ ಬೇರೆ ಇಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ಈ ಕಡೆ ಸಾವಿತ್ರಿ ಅವ್ರಿಗಂತೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಿಜ ಹೇಳಬೇಕು ಅಂದ್ರೆ ಆರಾಧನಾಗೆ ಕ್ಲೀನ್ ಬೋಲ್ಡೇ ಆಗ್ತಿದ್ದಾರೆ ಅಂತ ಅನ್ನಿಸ್ತದೆ. Because ಇಲ್ಲಿ ಆರಾಧನಾ, ನಾನು ಈ ಮನೆಗೆ ಯಾವಾಗ ಸೊಸೆಯಾಗಿ ಬಂದು ಸುಶಾಂತ್ ಅವ್ರನ್ನ ಮದುವೆ ಆದ್ದು, ಆಗ ನೀವು ನನಗೆ ಅತ್ತೆ ಆಗಲಿಲ್ಲ, ಅಮ್ಮ ಆದರೆ ನಾನು ನಿಮ್ಮಲ್ಲಿ ಅಮ್ಮನ್ನೇ ಕಾಣ್ತಿದ್ದೇನೆ. ನೀವು ನನಗೆ ಅಮ್ಮನ ರೀತಿನೇ ಅನ್ನಿಸ್ತಿದ್ರ. ಯಾವುದೇ ಮಗಳು ಅಮ್ಮಂಗೆ ನೋವು ಮಾಡಿ ಏನಾದರೂ ಸಾಧಿಸೋಕ್ಕಾಗತ್ತಾ? ಖಂಡಿತ ಅದರಲ್ಲಿ ಅವಳು ಗೆಲ್ತಾಳ, ಖಂಡಿತ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಂತರ ಮುಂದುವರೆದಂಥ ಆರಾಧನಾ, ನಾನು ನಿಮ್ಮ ಮನಸ್ಸನ್ನ ಗೆದ್ದೆ ಗೆಲ್ತೀನಿ ಅಂತ, ನೀವು ನನ್ನ ಸೊಸೆ ಅಂತ ಒಪ್ಕೋಬೇಕು. ಆ ರೀತಿ ನಾನು ಮಾಡೇ ಮಾಡ್ತೀನಿ. ಒಮ್ಮೆ ನೀವು ಸೊಸೆ ಅಂತ ಒಪ್ಕೊಂಡ ಮೇಲೇ ನನ್ನ ಕನ್ಸಿನ ಕಡೆ ನಾನು ಗಮನ ಕೊಡ್ತೀನಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ನನಗೆ ಮೊದಲು ನೀವು ಸೊಸೆ ಅಂತ ನನ್ನನ್ನು ಒಪ್ಕೋಬೇಕು. ಅದಕ್ಕೋಸ್ಕರ ನಾನು ಕಾಯ್ತೀನಿ, ನೀವು ನನ್ನ ಸೊಸೆ ಅಂತ ಒಪ್ಕೋತೀರಾ, ಆ ನಂತರ ನಾನು ನನ್ನ ಕನ್ಸಿನ ಕಡೆ ನೋಡ್ತೀನಿ ಅಂತ. ಹೆಣ್ಣಿನ ಕನಸು ಏನೇ ಆಗಿದ್ರೂ ಕೂಡ ಅವಳು ಮದುವೆ ಆದಮೇಲೆ ಅವಳ ಮೊದಲನೇ ಆದ್ಯತೆ ಅವಳ ಮನೆಯವರೇ ಆಗಿರ್ತಾರೆ. ಅವ್ರ ಮನೆಯವ್ರಿಗೋಸ್ಕರ ಅವಳು ತನ್ನ ಕನಸನ್ನೇ ಬೇಕಾದ್ರೆ ತ್ಯಾಗ ಮಾಡಿಬಿಡ್ತಾಳೆ. ನೀವು ಕೂಡ ಒಂದು ಹೆಣ್ಣು, ನಿಮಗೂ ಕೂಡ ಏನೋ ಸಾಧಿಸಬಹುದು ಅಂತ ಆಸೆ ಇದ್ದಿರಬಹುದು. ಆದರೆ ಆ ಸಾಧನೆನ ಮರೆತು ನೀವು ಮನೆಯವ್ರಿಗೋಸ್ಕರ ನಿಮ್ಮ ಜೀವನನೇ ಕಳೆದಿರಬಹುದಲ್ವಾ ಅತ್ತೆ? ಒಂದಿನ ನೀವೇ ಬಂದು ಹೇಳ್ತೀರಾ ಅತ್ತೆ, ಅಲ್ಲಿವರೆಗೂ ನಾನು ಕಾಯ್ತೀನಿ, ನೋಡು ಆರಾಧನಾ ಅಂತರ್ಪಟ ನಾನು ಶುರು ಮಾಡು ಅಂತ ಹೇಳ್ತೀರಾ, ಆ ದಿನ ಬಂದೇ ಬರುತ್ತೆ, ಅದಕ್ಕೋಸ್ಕರ ನಾನು ಕಾಯ್ದೆ ಕಾಯ್ತೀನಿ ಅಂತ ಆರಾಧನಾ ಹೇಳ್ತಿದ್ರೆ ಇಲ್ಲಿ ಸಾವಿತ್ರಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಆಲ್ರೆಡಿ ಆರಾಧನನ ಮನ್ಸಾರೆ ಒಪ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅವ್ರ ಕಣ್ಗಳಲ್ಲಿ ಕಣ್ಣೀರೇ ಬರ್ತದೆ. ಇನ್ನೇನೋ ನನ್ನಮ್ಮ ಕರ್ಗೋಗ್ಬಿಟ್ರು ಅಂತ ಅಮ್ಮಗೆ ಗೊತ್ತಾಗೇ ಬಿಡತ್ತೆ. ತಕ್ಷಣ ಏನು ಕೇಕೆ ಹಾಕೊಂಡು ನಕ್ಕೊಂಡು ಬಂದೇ ಬಿಡ್ತಾಳೆ. ಸಾಧ್ಯನೇ ಇಲ್ಲ, ಕನ್ಸು ಕಾಣ್ತಿದ್ಯಾ, ನನ್ನಮ್ಮ ನಿನ್ನ ಕನ್ಸಿಗೆ ನೀರೆರಿತಾರೆ ಅಂತ ಅನ್ಕೊಂಡಿದ್ಯಾ, ಅದೆಲ್ಲ ಕನಸು, ಸುಮ್ಮನೆ ಅವರ ಮೇಲೆ ಇಡ್ಬೇಡ, ಸುಮ್ಮನೆ ನಿನ್ನ ಕನ್ಸಿನಿಂದ ಹೋಗಿ ಮನೆಯಿಂದ ಮೊದಲು ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಆರಾಧನಾ ಟಕ್ಕರ್. ಹಾಗಿದ್ರೆ ಸಖತ್ತಾಗೆ ಗುಮ್ಮೋಕೆ ಸಿದ್ಧವಾಗಿರುವ ಆರಾಧನಾ ಸಖತ್ತಾಗೆ ಗುಮ್ತಾಳೆ. ಹಾಗಿದ್ರೆ ಇಲ್ಲಿ ಆರಾಧನಾ ಕೊಡೋ ಟಕ್ಕರ್ಗೆ ಅಮ್ಮು ಫಿನಿಶ್. ಮುಂದೇನಾಗತ್ತೆ ತಿಳ್ಕೋಬೇಕು ಅಂದ್ರೆ ಮುಂದೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದು ನಮ್ಮ.